ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? Good morning. ವಿಷಯ ಏನಪ್ಪ ಅಂತಂದರೆ, ನಮ್ಮ Ten Trees film production house YouTube channel ನಿಮಗೆಲ್ಲ ಗೊತ್ತೇ ಇದ್ದಂಗೆ ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ತಾ ಇರುತ್ತೆ. ಜೊತೆಗೆ ನನ್ನ ಪರ್ಸ್ನಲ್ ಪ್ರಾಜೆಕ್ಟ್ಸ್ ಅಂತ ಏನಿರುತ್ತೋ, ಆ ಕ್ರೌಡ್ ಫಂಡಿಂಗ್ ಸಿನಿಮಾ ಮಾಡುವಾಗ ಅದರ ಬಗ್ಗೆ ಮತ್ತು ನನ್ನ ಪ್ರಾಜೆಕ್ಟ್ಸ್ ಮುಹೂರ್ತ, ಚಿತ್ರೀಕರಣ, ಬಿಡುಗಡೆ ಪ್ರತಿಯೊಂದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಹಾಕ್ತಾ ಇರ್ತೀನಿ. ಈಗ ಮಾಡ್ತಾ ಇರೋ ವಿಡಿಯೋ ಏನಪ್ಪ ಅಂತಂದರೆ ಸ್ಕ್ರಿಪ್ಟ್ to censor ಅಂತೇಳಿ. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಬಹಳಷ್ಟು ಜನ ಕೇಳ್ತಾ ಇದ್ದಾರೆ, ಸರ್ ಸಿನಿಮಾ ಪ್ರಾರಂಭ ಹೆಂಗೆ ಮಾಡಬೇಕು, ಸೆನ್ಸಾರ್ ಹೇಗೆ ತಗೋಬೇಕು, ಮಾರ್ಕೆಟಿಂಗ್ ಹೇಗೆ ತಗೋಬೇಕು, ಹೇಗೆ ಮಾಡಬೇಕು, ಇದೆಲ್ಲ ಕೇಳ್ತಾ ಇದ್ದಾರೆ. ನನ್ನ Ten Trees film production house YouTube ಚಾನಲಲ್ಲಿ ನಾನು ಬಹಳಷ್ಟು ಆ ವಿಡಿಯೋಗಳನ್ನ ಹಂಚ್ಕೊಂಡಿದ್ದೀನಿ. ಸ್ಕ್ರಿಪ್ಟ್ ಹೇಗೆ ಬರೀಬೇಕು ಅಂತ ಬಹಳಷ್ಟು ವೀಡಿಯೋಗಳಿದೆ, ಡೈಲಾಗ್ಸ್ ಹೇಗೆ ಬರೀಬೇಕು ಅಂತ ವೀಡಿಯೋಗಳಿದೆ, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಗಳ ಬಗ್ಗೆ ವೀಡಿಯೋಗಳಿದೆ, ಪ್ರೊಡಕ್ಷನ್ ಬಗ್ಗೆ ವೀಡಿಯೋಗಳಿದೆ, ಕ್ಯಾಮ್ರಾ ಆ್ಯಂಗಲ್ಸ್ ಬಗ್ಗೆ, ಶಾರ್ಟ್ಸ್ ಬಗ್ಗೆ ವೀಡಿಯೋಸ್ ಇದೆ, ಆ ನಂತರ ಮಾರ್ಕೆಟಿಂಗ್ ಬಗ್ಗೆ ಸಮೇತ ವೀಡಿಯೋಸ್ ಇದೆ, ಸೆನ್ಸಾರ್ ಬಗ್ಗೆನೂ ವೀಡಿಯೋ ಇದೆ. ಆದರೂ ಬಹಳಷ್ಟು ಜನ ಮತ್ತೆ ಮತ್ತೆ ವಾಟ್ಸಪ್ಪಲ್ಲೆಲ್ಲ ಪ್ರತಿಯೊಂದರಲ್ಲೂ ಮೆಸೇಜ್ ಮಾಡ್ತಾ ಇದ್ದಾರೆ, ಸರ್ ಪ್ಲೀಸ್ ಸರ್. ಹಾಗಾಗಿ ಸಮಗ್ರವಾಗಿ ಅದನ್ನು ತಿಳಿಸ್ಬೇಕು ಅಂತಂದರೆ ಸುಮಾರು ಐದು ಗಂಟೆ ವಿಡಿಯೋ ಆದರೂ ಸಾಕಾಗೋದಿಲ್ಲ. ಅದರಿಂದ ನಾನೇನು ಮಾಡ್ತಾ ಇದ್ದೇನೆ ಅಂದರೆ, ಸೂಕ್ಷ್ಮವಾಗಿ ಇಂಪಾರ್ಟೆನ್ಸ್ ಅಂತ ಏನಿದೆಯೋ ಅದನ್ನು ಸ್ಕ್ರಿಪ್ಟ್ to censor ಅಂತ ಒಂದು ಹೆಡ್ಲೈನ್ ಕೊಟ್ಕೊಂಡು ಅದರಲ್ಲಿ pre production, production, post production work ಮತ್ತು ಸೆನ್ಸಾರ್, ಮಾರ್ಕೆಟಿಂಗ್ ಬಗ್ಗೆ ನೆಕ್ಸ್ಟ್ ಒಂದು ವಿಡಿಯೋ ಬಿಡ್ತೀನಿ, ಅದನ್ನು ಸಮಗ್ರವಾಗಿ ತಿಳಿಸಲೇಬೇಕು ಮಾರ್ಕೆಟಿಂಗ್ ಬಗ್ಗೆ. ಈ ನಾಲ್ಕು ವಿಷಯಗಳನ್ನು ಸೂಕ್ಷ್ಮವಾಗಿ ನಿಮಗೆ ಸಿಂಪಲ್ಲಾಗಿ ಅರ್ಥ ಆಗೋ ಥರ ಹೊಸಬರು ಯಾರಾದರೂ ಇಂಡಸ್ಟ್ರಿಗೆ ಬಂದ್ರೂ ಈ ವಿಡಿಯೋನ ನೋಡಿಕೊಂಡು ಆ ರೀತಿ ವರ್ಕ್ ಮಾಡ್ಕೊಂಡು ಹೋಗ್ಬೋದು. ಆ ರೀತಿಯನ್ನು ವಿವರಿಸೋಕ್ಕೆ ಹೊರಡ್ತಾ ಇದ್ದೀನಿ. ಸ್ನೇಹಿತರೆ, ಈಗ ಏನಪ್ಪ ಅಂತಂದರೆ ಫಸ್ಟು ಪ್ರೀ ಪ್ರೊಡಕ್ಷನ್ ಅಂತ ಅಂದರೆ ಚಿತ್ರೀಕರಣಕ್ಕಿಂತ ಬಿಫೋರು ನಾವೇನೇನು ಕೆಲಸಗಳು ಮಾಡಬೇಕು ಅಂತ ನೋಡಿ ಸ್ನೇಹಿತರೆ. ಸ್ನೇ ದುಡ್ಡು ಅನ್ನೋದೊಂದಿದ್ರೆ ಸಿನಿಮಾ ಮಾಡೋಕ್ಕಾಗೋದಿಲ್ಲ. ಮೇಯ್ನ್ ಸಿನಿಮಾ ಮಾಡೋಕ್ಕೆ ಒಂದೊಳ್ಳೆಯ ಕತೆ ಬೇಕು. ಕತೆ ಇದ್ದಾಗ ಆ ಕಥೆಯನ್ನು ಸ್ಕ್ರಿಪ್ಟನ್ನು ರೆಡಿ ಮಾಡ್ಕೊಂಬಿಡ್ಬೇಕು. ಫಸ್ಟ್ ಸ್ಕ್ರಿಪ್ಟ್ ರೆಡಿ ಆಗಬೇಕು. ಸ್ಕ್ರಿಪ್ಟ್ ರೆಡಿ ಆದರೆ ನಾವು ಮುಂದಿನ ಎಲ್ಲ ಕೆಲಸಗಳನ್ನು ಮಾಡೋಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಫಸ್ಟು ನೀವು ಟೈಟ್ಲು ಬ್ಯಾನರ್ ರಿಜಿಸ್ಟ್ರೇಷನ್ ಮಾಡೋದಕ್ಕಿಂತ ಬಿಫೋರೇ ನೀವು ಫಸ್ಟು ಸ್ಕ್ರಿಪ್ಟನ್ನು ರೆಡಿ ಮಾಡ್ಕೊಳ್ಳಿ, ಬೌಂಡೆಡ್ ಸ್ಕ್ರಿಪ್ಟನ್ನು ರೆಡಿ ಮಾಡ್ಕೊಳ್ಳಿ. ಬೌಂಡೆಡ್ ಸ್ಕ್ರಿಪ್ಟ್ ಅಂದರೆ ಏನು ಅನ್ನೋ ಸಮೇತ ನಾನು ವೀಡಿಯೋದಲ್ಲಿ ಬಿಟ್ಟಿದ್ದೀನಿ, ನಮ್ಮ Ten Trees film production house YouTube ಚಾನಲಲ್ಲಿ ಇದೆ. ಸ್ಕ್ರಿಪ್ಟ್ ರೆಡಿ ಆಯಿತು ಅಂದ್ಕೊಳ್ಳಿ. ಈಗ ಸ್ಕ್ರಿಪ್ಟ್ ರೆಡಿ ಆದಾಗ ಅದರಲ್ಲಿ ನಿಮಗೆ ಎಷ್ಟು ಜನ ಪಾತ್ರಧಾರಿಗಳು ಬರ್ತಾರೆ, ಯಾವ್ಯಾವ ವಯಸ್ಸಿನವ್ರು ಬೇಕು, ಫೀಮೇಲ್ ಎಷ್ಟು, ಮೇಲ್ ಎಷ್ಟು, ಆಮೇಲೆ ಯಾವ ಏಜ್ನವರು, ಆಮೇಲೆ ಲೊಕೇಶನ್ಸ್ ಏನೇನು ಬರುತ್ತೆ, ಡೇ ಎಷ್ಟು, ನೈಟ್ ಎಷ್ಟು, ಟೋಟಲಿ ಎಷ್ಟು ಲೊಕೇಶನ್ಸ್ ಬರುತ್ತೆ, ಇವೆಲ್ಲವೂ ಅದರಲ್ಲಿ ಅಡಕವಾಗಿರುತ್ತೆ. ಕಾಸ್ಟ್ಯೂಮ್ಸ್ ಏನು, ಸೆಟ್ ಪ್ರಾಪರ್ಟೀಸ್ ಏನು ಇಡೀ ಸಬ್ಜೆಕ್ಟಿಗೆ. ಈಗ ಆ ಕಥೆಯನ್ನು ಓದಿದಾಗ ನಿಮ್ಮ ಫ್ರೆಂಡ್ಸ್ ಜೊತೆ ಡಿಸ್ಕಷನ್ ಅಂತ ಮಾಡಿದಾಗ ಈ ಪಾತ್ರಕ್ಕೆ ಇವರಾದರೆ ಶೂಟಬಲ್ ಆಗ್ತಾರೆ, ಈ ಪಾತ್ರಕ್ಕೆ ಇವರಾದರೆ ಶೂಟಬಲ್ ಆಗ್ತಾರೆ, ಪ್ರತಿಯೊಂದು ಎಲ್ಲ ಡೀಟೇಲ್ಸ್ ಕೊಡ್ತಾ ಇರ್ತಾರೆ.
ಈಗ ಆ ಕಲಾವಿದರುಗಳನ್ನ ಮಾತಾಡ್ಕೊಳ್ತಾ, ಇಲ್ಲ ಎಲ್ಲ ಹೊಸಬ್ರನ್ನ ಹಾಕ್ಕೊಂಡು ಮಾಡ್ತೀವಿ ಅಂತಂದರು ಅಂಥವ್ರನ್ನೆಲ್ಲ ಆಡಿಷನ್ಸ್ ಮುಖಾಂತರ ಎಲ್ಲ ರೆಡಿ ಮಾಡ್ಕೊಳ್ತಾ, ನೀವು ಫಸ್ಟ್ ಪ್ರೀ ಪ್ರೊಡಕ್ಷನಲ್ಲಿ ನಮ್ಮ ಫಿಲ್ಮ್ ಚೇಂಬರ್ಸ್ಗೆ ಹೋಗ್ಬಿಟ್ಟು, ಇದೇ ಬಿಡಿ ಗಾಂಧಿನಗರದಲ್ಲಿ ಸುಮಾರು ಆರು ಫಿಲ್ಮ್ ಚೇಂಬರ್ಗಳಿದೆ, ಅದರಲ್ಲಿ ನೀವು ಯಾವ ಚೇಂಬರಲ್ಲಾದರೂ ಮಾಡ್ಕೋಬೋದು. ಫಿಲ್ಮ್ ಚೇಂಬರ್ಗೆ ಹೋಗ್ಬಿಟ್ಟು ಅಲ್ಲಿ ನಿಮ್ಮ ಬ್ಯಾನರ್, ನಿಮ್ಮದೇ ಆದ ಒಂದು ಸಂಸ್ಥೆ, ಇವಾಗ ಎಕ್ಸಾಂಪಲ್ ರಾಕ್ಲೈನ್ ವೆಂಕಟೇಶ್ ಸರ್ ಅವ್ರದ್ದು ರಾಕ್ಲೈನ್ ಪ್ರೊಡಕ್ಷನ್ಸ್, ಅಣ್ಣ ಅವ್ರದ್ದು ವಜ್ರೇಶ್ವರಿ ಕಂಬೈನ್ಸ್, ಅದೇ ಬ್ಯಾನರ್ ಅಂತ ನಿಮ್ಮ ಸಂಸ್ಥೆ. ಎಕ್ಸಾಂಪಲ್ ಇವಾಗ ನಂದು ಸ್ನೇಹಾಲಯಂ ಕ್ರಿಯೇಷನ್ಸ್ ಅಂತ, ಆಮೇಲೆ ನನ್ನ ಮಗ ಗಾಂಧಿ ಅಂತ, ನನ್ನ ಮಗನ ಹೆಸರಿನಲ್ಲಿ ನಾನು ಮಾಸ್ಟರ್ ಗಾಂಧಿ ಪಿಕ್ಚರ್ಸ್ ಅಂತ ಒಂದು ಮಾಡಿಸಿದ್ದೀನಿ. ಈ ರೀತಿ ನಿಮ್ಮ ತಂದೆ ತಾಯಿ ಹೆಸರಿನಲ್ಲಿ, ನಿಮ್ಮ ಮನೆ ದೇವರ ಹೆಸರಿನಲ್ಲಿ, ನಿಮ್ಮ ನಮ್ಮ ನಿಮ್ಮ ಮಿಸ್ಸಸ್ ಅವರು ಅಂದರೆ ನಮ್ಮ ತಂಗಿಯವರು ಅವರ ಹೆಸರಲ್ಲಾಗಲಿ ಮಕ್ಕಳ ಹೆಸರಿನಲ್ಲಾಗಲಿ ನೀವು ಬ್ಯಾನರನ್ನು ಮಾಡಿಸ್ಬೋದು. ಮತ್ತು ನಿಮ್ಮ ಸ್ಕ್ರಿಪ್ಟೆಲ್ಲ ರೆಡಿ ಆಗಿರೋದ್ರಿಂದ ನೀವು ಹೇಗೋ ಡಿಸ್ಕಷನ್ ನಡೆಯುವಾಗ ಈ ಟೈಟ್ಲ್ ಆದರೆ ಚೆನ್ನಾಗಿರುತ್ತೆ, ಈ ಟೈಟ್ಲ್ ಆದರೆ ಚೆನ್ನಾಗಿರುತ್ತೆ ಅಂತ ಒಂದು ಫೀಲಿಂಗ್ ಬಂದಿರುತ್ತೆ. ಆ ಟೈಟ್ಲನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು. ಅದೆಲ್ಲ ಎಷ್ಟಾಗುತ್ತೆ ಏನೋ ಅನ್ನೋ ಸಮೇತ ನಾನು ವೀಡಿಯೋಸ್ನಲ್ಲಿ ಬಿಟ್ಟಿದ್ದೀನಿ ಆಲ್ರೆಡಿ, ಚೇಂಬರಲ್ಲಿ ಎಷ್ಟಾಗುತ್ತೆ ಏನೋ ಅಂತ. ಸೊ ಈಗ ಟೈಟ್ಲು ಮತ್ತು ಬ್ಯಾನರ್ ರಿಜಿಸ್ಟ್ರೇಷನ್ ಆದ ನಂತರ ವಾರ್ತಾ ಇಲಾಖೆಗೆ ಅಪ್ರೂವಲ್ ತಗೊಳ್ಳಿ. ವಾರ್ತಾ ಇಲಾಖೆಯಲ್ಲಿ ವಾರ್ತಾ ಇಲಾಖೆಗೆ ನೀವು ಏನಪ್ಪ ಅಂತಂದರೆ ಒಂದು ಸಿನಾಪ್ಸಿಸ್ಸು, ನಿಮ್ಮ ಪ್ರೊಡ್ಯೂಸರ್ದು I D card ಮತ್ತು ಫಿಲಿಮ್ ಚೇಂಬರ್ಗಳಿಂದ ಕೊಟ್ಟಿರೋಂಥ ಅಪ್ರೂವಲ್ ಲೆಟರ್ಸು ಇಷ್ಟನ್ನು ಸಬ್ಮಿಟ್ ಮಾಡಬೇಕು. ಡಿ ಡಿ ಕಟ್ಟಬೇಕಾಗುತ್ತೆ, ಇಪ್ಪತ್ತೈದು ಸಾವಿರ ರೂಪಾಯಿ ಡಿ ಡಿಯನ್ನು ಕಟ್ಟಿ ನೀವು ವಾರ್ತಾ ಇಲಾಖೆಯಿಂದ ಅಪ್ರೂವಲ್ ತಗೊಳ್ಳಿ. ಇದನ್ನು ತಗೊಂಡ ನಂತರ ನೋಡಿ, ಫಸ್ಟ್ ಸ್ಕ್ರಿಪ್ಟ್ ರೆಡಿ ಆಯಿತು, ಫಿಲಿಮ್ ಚೇಂಬರ್ ವರ್ಕ್ಗಳಾಯಿತು, ವಾರ್ತಾ ಇಲಾಖೆದು ಮುಗೀತು. ಮೂರು ವರ್ಕ್ಗಳು, point one, point two, point three ಅಂತ ನೀವು ಹಾಕ್ಕೊಳ್ಳಿ. ನೆಕ್ಸ್ಟ್ ಫಸ್ಟು ನೀವು ದಯವಿಟ್ಟು ಮ್ಯೂಸಿಕ್ ಡೈರೆಕ್ಟರ್ನ ಕಾಂಟ್ಯಾಕ್ಟ್ ಮಾಡಿ ನೆಕ್ಸ್ಟ್ ಕೆಲಸ. ಯಾಕಂದರೆ ಮ್ಯೂಸಿಕ್ ಡೈರೆಕ್ಟರ್ ಅನ್ನೋರಿಗೆ ನಾವು ಒಂದಷ್ಟು ಸಮಯವನ್ನು ಮೀಸಲಿಟ್ಟಾಗ, ಸರ್ ತಗೊಳ್ಳಿ ಸರ್, ಒನ್ ಮಂತ್ ತಗೊಳ್ಳಿ ನೀವು, ಪರವಾಗಿಲ್ಲ, ಚೆನ್ನಾಗಿ ಮಾಡಿ ಸಾಂಗ್ಸ್ ಅಂದಾಗ ಅವರು ಲಿರಿಕ್ಸ್ ರೈಟರ್ಸ್ನೆಲ್ಲ ಇದು ಮಾಡಿಕೊಂಡು, ಇಲ್ಲ ನೀವೇ ಲಿರಿಕ್ಸ್ ಕೊಟ್ಟರು ನಡೆಯುತ್ತೆ. ಅವರು ವರ್ಕನ್ನು, ಆ ಕಂಪೋಸಿಂಗನ್ನು ಪರ್ಫೆಕ್ಟಾಗಿ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗುತ್ತೆ. ಅವ್ರಿಗೆ ಒಂದಷ್ಟು ಅಡ್ವಾನ್ಸ್ ಕೊಟ್ಬಿಟ್ಟು ವರ್ಕ್ ಸ್ಟಾರ್ಟ್ ಮಾಡಿಸ್ಕೊಳ್ಳಿ. ಈ ವರ್ಕ್ ಅವ್ರ ಪಾಡಿಗೆ ಅವ್ರು ರೆಡಿ ಮಾಡ್ತಾ ಇರ್ತಾರೆ. ಈ ಮಧ್ಯದಲ್ಲಿ ನೀವು ಆರ್ಟಿಸ್ಟ್ ಆ್ಯಂಡ್ ಟೆಕ್ನಿಷಿಯನ್ಸ್ನ ರೆಡಿ ಮಾಡ್ಕೊಳ್ಳಿ, ಲೊಕೇಶನ್ಸ್ ಅಂತ ಪ್ಲ್ಯಾನ್ ಮಾಡ್ಕೊಳ್ಳಿ, ಯಾವ ಲೊಕೇಶನ್ಸು ಏನು, ಕೆಲವು ಫ್ರೀ ಲೊಕೇಶನ್ಸ್ ಸಿಗುತ್ತೆ, ಕೆಲವು ಪೇಯ್ಡ್ ಲೊಕೇಶನ್ಸ್ ಇರುತ್ತೆ. ಲೊಕೇಶನ್ಸ್ ಎಲ್ಲ ಆದ ನಂತರ ನೆಕ್ಸ್ಟ್ ಇಮ್ಮಿಡಿಯೇಟ್ಲಿ ನೀವು ಯಾವ್ಯಾವ ಕಲಾವಿದನಿಗೆ ಯಾವ್ಯಾವ ಸೀನಿಗೆ ಯಾವ್ಯಾವ ಥರ ಕಾಸ್ಟ್ಯೂಮ್ಸ್, ಪ್ರತಿಯೊಂದು ಕಾಸ್ಟ್ಯೂಮ್ಸನ್ನು ರೆಡಿ ಮಾಡ್ಕೊಳ್ಳಿ ಮತ್ತು ಸೆಟ್ ಪ್ರಾಪರ್ಟೀಸನ್ನು ರೆಡಿ ಮಾಡ್ಕೊಳ್ಳಿ. ಈಗ costume, set property, locations, artist, technicians, approval ಲೆಟರ್ಗಳು ಪ್ರತಿಯೊಂದು ಸಿಕ್ಕಿದೆ. ಒಂದು ಕಡೆ ಮ್ಯೂಸಿಕ್ ರೆಡಿ ಆಗ್ತಾ ಇದೆ. ಈಗ ನೀವು ನೆಕ್ಸ್ಟ್ ಯೂನಿಟನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಕ್ಯಾಮ್ರಾಮನ್ ಜೊತೆ ಡಿಸ್ಕಷನ್ ಮಾಡ್ಕೊಳ್ತಾ, ಸರ್ ಇಂಥ ಇಂಥ ಸೀನ್ಗಳಿದೆ, ಇಂಥ ಇಂಥ ಸೀನ್ಗಳಿದೆ, ಲಮ್ಸಮ್ ಆಗಿ ಟೋಟಲ್ ಆಗಿ ನಾವು ಏನೇನು ಎಕ್ವಿಪ್ಮೆಂಟ್ಸನ್ನು ನಾವು ಬಳಸ್ಬೋದು, ನಮ್ಮ ಬಜೆಟ್ ಇಷ್ಟು ಅಂದಾಗ ಅವರು ಇಷ್ಟು ಇಂಥ ಇಂಥ ಲೈಟ್ಸ್ ಬೇಕು, ಇಂಥ ಇಂಥ ಎಕ್ವಿಪ್ಮೆಂಟ್ಸ್ ಬೇಕು ಅಂತೇಳಿ ಲೀಸ್ಟ್ ಕೊಡ್ತಾರೆ.
ಆ ಡಿಸ್ಕಷನ್ ಮಾಡಿಕೊಂಡು ನೀವು ಟೋಟಲ್ ಎಕ್ವಿಪ್ಮೆಂಟ್ಸನ್ನು ರೆಂಟಿಗೆ ಫಿಕ್ಸ್ ಮಾಡ್ಕೊಳ್ಳಿ. ಫಿಕ್ಸ್ ಮಾಡಿಕೊಂಡು ಒಂದು ಮುಹೂರ್ತ, ಒಂದು ಡೇಟನ್ನು ಮೆನ್ಷನ್ ಮಾಡಿಕೊಂಡು ನೀವೇನು ಮಾಡ್ತೀರಿ, ಶೂಟಿಂಗನ್ನು ಸ್ಟಾರ್ಟ್ ಮಾಡ್ತೀರಿ. ಮ್ಯೂಸಿಕ್ ವರ್ಕ್, ಮ್ಯೂಸಿಕ್ ನಡೀತಾ ಇರ್ತದೆ. ಆ ಮೋಸ್ಟ್ಲಿ ಇವೆಲ್ಲ ನೀವು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಮ್ಯೂಸಿಕ್ ನಿಮ್ಗೆ ಬಂದಿರ್ಬೋದು, ಸಾಂಗ್ಸು ರೆಡಿ ಆಗಿರುತ್ತೆ. ಈಗ ಹೀರೋ ಹೀರೋಯಿನ್ ಎಲ್ಲ ರೆಡಿ ಆಗಿರ್ತಾರೆ, ಹೇಳಿದ್ನಲ್ವ ಆರ್ಟಿಸ್ಟ್ ಆ್ಯಂಡ್ ಟೆಕ್ನಿಷಿಯನ್ಸ್ ಫೈನಲ್ ಮಾಡ್ಕೊಂಡಿರ್ತೀರ ಅಂತ. ಈಗ ಚಿತ್ರೀಕರಣ ಪ್ರಾರಂಭ ಮಾಡ್ತೀರ. ಇಷ್ಟು ಇಷ್ಟು ಪ್ರೀ ಪ್ರೊಡಕ್ಷನ್ ವರ್ಕ್ ಅಂತೇಳಿ ಅರ್ಥ. ಪ್ರೀ ಪ್ರೊಡಕ್ಷನ್ ವರ್ಕ್ನಲ್ಲಿ ಸ್ಕ್ರಿಪ್ಟ್ ರೆಡಿ ಆಗಿರಬೇಕು, ಸಾಂಗ್ಸ್ ರೆಡಿ ಆಗಿರಬೇಕು, ವಾರ್ತಾ ಇಲಾಖೆಯಿಂದ ಅಪ್ರೂವಲ್ ಆಗಿರಬೇಕು, ಕನ್ನಡ ಫಿಲ್ಮ್ ಚೇಂಬರ್ಗಳಿಂದ ಅಪ್ರೂವಲ್ ಲೆಟರ್ಗಳು ತಗೊಂಡಿರಬೇಕು, ಆರ್ಟಿಸ್ಟ್ ಟೆಕ್ನಿಷಿಯನ್ಸ್ ಅಂಡ್ ಯೂನಿಟನ್ನು ಫೈನಲ್ ಮಾಡಿರಬೇಕು, ಲೊಕೇಶನ್ಸ್ ಫೈನಲ್ ಮಾಡಿರಬೇಕು, costumes and set properties ready ಆಗಿರಬೇಕು. ಇಷ್ಟು ಕೆಲಸಗಳು ಪ್ರೀ ಪ್ರೊಡಕ್ಷನ್ನಲ್ಲಿ ನೀವು ಪ್ಲ್ಯಾನ್ ಮಾಡ್ಕೋಬೇಕು. ನೆಕ್ಸ್ಟ್ ಪ್ರೊಡಕ್ಷನ್, ಶೂಟಿಂಗ್. ಶೂಟಿಂಗಲ್ಲಿ ಏನಪ್ಪ ಅಂತಂದರೆ, ನಾನು ಹೇಳಿದ್ನಲ್ವ ಟೆಕ್ನಿಷಿಯನ್ಸ್ನ, ಮೇಕಪ್ ಮ್ಯಾನು, ಹೇರ್ ಡ್ರೆಸ್ಸರು, ಪ್ರೊಡಕ್ಷನ್ನವರು, ಆರ್ಟ್ ಡೈರೆಕ್ಟ್ರು, ಅದೇ ಸೆಟ್ ಪ್ರಾಪರ್ಟೀಸ್ ಎಲ್ಲ ರೆಡಿ ಮಾಡ್ತಿರಲ್ಲ ಅವರು. ಪ್ರೊಡಕ್ಷನ್ ಅಂದರೆ ಊಟ ತಿಂಡಿ ಬಡಿಸೋವಂಥವ್ರು, ಕಾಸ್ಟ್ಯೂಮರ್ ಅಂದರೆ ಯಾವ್ಯಾವ ಕಲಾವಿದರಿಗೆ ಯಾವ್ಯಾವ ಬಟ್ಟೆ ಎಲ್ಲ ನೀವು ಪರ್ಚೇಸ್ ಮಾಡಿರ್ತೀರಾ, ಹೊಲಿಸಿರ್ತೀರಾ, ಇಲ್ಲ ರೆಂಟಿಗೆ ತರ್ತೀರಾ, ಅವನ್ನೆಲ್ಲ ಐರನ್ ಮಾಡಿಕೊಡ್ಬೇಕು ಪ್ರತಿಯೊಂದು ಇದಕ್ಕೂ ಇರುತ್ತಲ್ವ. ಸೊ ಕಾಸ್ಟ್ಯೂಮರ್, ಮೇಕಪ್ಪರು, ಹೇರ್ ಡ್ರೆಸ್ಸರ್ ಪ್ರತಿಯೊಬ್ಬರು ಇರ್ತಾರೆ. ಯೂನಿಟ್ ಸುಮ್ ಒಂದು ಕ್ಯಾಮ್ರಾ ಎಲ್ಲ ಒಂದು ವೆಹಿಕಲಲ್ಲಿ, ಯೂನಿಟ್ ಎಲ್ಲ ಒಂದು ವೆಹಿಕಲಲ್ಲಿ ಬರುತ್ತೆ. ಲೊಕೇಶನ್, ಯಾವ ಲೊಕೇಶನಲ್ಲಿ ನೀವು ಯಾವ ಸೀನ್ ಮಾಡ್ತೀರಾ, ಆಮೇಲೆ ಏನು ಶೆಡ್ಯೂಲ್ ಬ್ರೇಕ್ ಡೌನ್ ಮಾಡ್ಕೊಂಡಿರ್ತೀರಾ, ಯಾವ ಥರ ಶೆಡ್ಯೂಲ್ ಪ್ಲಾನ್ ಮಾಡ್ಕೊಂಡಿದ್ರೆ ಆ ಲೊಕೇಶನ್ಗೆ ಹೋಗ್ತೀರಾ, ಚಿತ್ರೀಕರಣವನ್ನು ಪ್ರಾರಂಭ ಮಾಡ್ತೀರಾ. ಈಗ ಕ್ಯಾಮ್ರಾಮನ್ ಚಿತ್ರೀಕರಣವನ್ನು ನೀವು ಡೈರೆಕ್ಟ್ರ್ ಹೇಳ್ದಂಗೆ ಕ್ಯಾಮ್ರಾಮನ್ ಶಾರ್ಟ್ಸನ್ನು ತಗೊಳ್ತಾ ಇರ್ತಾರೆ. ಅಸಿಸ್ಟೆಂಟ್ ಡೈರೆಕ್ಟರ್ ಆದರೂ ಎಡಿಟಿಂಗ್ ರಿಪೋರ್ಟಲ್ಲಿ ಆ ಕ್ಲಿಪ್ ನಂಬರ್ಸ್ ಎಲ್ಲ ಬರ್ಕೊಳ್ತಾ ಇರ್ತಾರೆ. ಕಂಟಿನ್ಯೂಟಿ ರಿಪೋರ್ಟನ್ನು ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು ಇಲ್ಲ ಅಸೋಸಿಯೇಟ್ ಡೈರೆಕ್ಟ್ರು ಬರೀತಾ ಇರ್ತಾರೆ. ಸೊ ಪ್ರತಿ ದಿನ ಚಿತ್ರೀಕರಣ ಆಗಿದ್ದನ್ನು ಹಾರ್ಡ್ ಡಿಸ್ಕ್ಗಳಿಗೆ ನೀವು ಲೋಡ್ ಮಾಡ್ತಾ ಇರ್ತೀರ. ಸೊ ಇದೆಲ್ಲ ಪ್ರಕ್ರಿಯೆ ಚಿತ್ರೀಕರಣ ಮುಗಿಯೋವರೆಗೂ ಅದನ್ನು ಪ್ರೊಡಕ್ಷನ್ ಅಂತ ಕರೀತಾರೆ. ನಿಮಗೆ ಪ್ರೀ ಪ್ರೊಡಕ್ಷನಲ್ಲಿ ಎಲ್ಲ ಅಡ್ವಾನ್ಸ್ಗಳು ಮಾಡಿರ್ತೀರ. ಪ್ರೊಡಕ್ಷನ್ ಟೈಮಲ್ಲಿ ಯಾವತ್ತಿಂದ ಅವತ್ತು ಪೇಮೆಂಟ್ಗಳು ಕ್ಲಿಯರ್ ಮಾಡ್ತಾ ಇರ್ತಾರೆ ಎಲ್ಲ ಟೆಕ್ನಿಷಿಯನ್ಸ್. ಟೋಟಲ್ ಚಿತ್ರೀಕರಣ ಮುಗಿಯುತ್ತೆ, ಇದನ್ನೇ ಪ್ರೊಡಕ್ಷನ್ ಟೈಮ್ ಅಂತ ಕರೀತಾರೆ, ಪ್ರೊಡಕ್ಷನ್ ಅಂತ ಕರೀತಾರೆ. ನೆಕ್ಸ್ಟ್ ಬಂದಾಗ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿರುತ್ತಲ್ವ, ನೆಕ್ಸ್ಟ್ ಬಂದಾಗ post production work. Post production ವರ್ಕಲ್ಲಿ first ನೀವು ನೀವು ಚಿತ್ರೀಕರಣ ಮಾಡಿರುವ ಆ ರಾ ಫುಟೇಜನ್ನು ಆಫ್ಲೈನ್ ಮಾಡ್ತಾರೆ ಎಡಿಟಿಂಗ್ ಮಾಡೋದಕ್ಕೋಸ್ಕರ. ಸೊ ಈಗ ಆಫ್ಲೈನ್ ಮಾಡಿಕೊಂಡು ಅದನ್ನು ಎಡಿಟಿಂಗ್ಗೆ ಪ್ರಾರಂಭ ಮಾಡ್ತಾರೆ. ನೀವು ಇವಾಗ ಈ ಒಂದು ಮನೆ ಅನ್ನೋ ಒಂದು ಲೊಕೇಶನ್ಗೆ ಬಂದಿರ್ತಾರೆ. ಮನೆಯಲ್ಲಿ ಸುಮಾರು ಹದಿನೈದನೇ ಸೀನು, ಇಪ್ಪತ್ತ್ಮೂರನೇ ಸೀನು, ಮೂವತ್ತನೇ ಸೀನು, ನಲವತ್ತನೇ ಸೀನು, ಐವತ್ತೊಂದನೇ ಸೀನ್ ಇರುತ್ತೆ ಅಂದ್ಕೊಳ್ಳಿ.
ಈ ಮನೆಗೆ ಬಂದಾಗ ಮನೆಯಲ್ಲಿ ಏನೇನು ನಾವು ಚಿತ್ರೀಕರಣ ಮಾಡಬೇಕು ಎಲ್ಲವನ್ನು ಇಲ್ಲೇ ಮಾಡ್ಕೊಂಡಿರ್ತೀವಿ. Next police station, next court, next hospital, next market, ಈ ಥರ ಬೇರೆ ಬೇರೆ ಲೊಕೇಶನ್ಗಳಲ್ಲಿ ನೀವು ಚಿತ್ರೀಕರಣವನ್ನು ಮಾಡಿರ್ತೀರಿ. ಈಗ ಎಡಿಟರ್ ಸೀನ್ ವೈಸ್ ಎಲ್ಲ ಜೋಡಣೆ ಮಾಡ್ತಾರೆ. ಹಾಗೆ ಶಾರ್ಟ್ ವೈಸ್, ಇವಾಗ ಎಕ್ಸಾಂಪಲ್ ನಾನು ಇಲ್ಲಿ ಕುಂತಿದ್ದೀನಿ, ನನ್ನ ಆಪೋಸಿಟ್ ಇನ್ನೊಬ್ಬರು ಕುಂತಿರ್ತಾರೆ. ನಾನು ನನ್ನ ಡೈಲಾಗ್ಸ್, ನನ್ನ ಕ್ಲೋಸ್ ಶಾರ್ಟ್ಸ್ ಏನೇನಿರುತ್ತೆ ಅವ್ರ ಸಜೆಷನಲ್ಲಿ ಇಟ್ಟೋ ಇಲ್ಲ ನನ್ನ ಕ್ಲೋಸ್ ಶಾರ್ಟ್ಸ್ ತೆಗೆದಿರ್ತಾರಲ್ಲ, ಒಂದು ಕಡೆ ಕ್ಯಾಮ್ರಾ ಆ ಕಡೆ ಇಟ್ಟಾಗ ಈ ಹ್ಯಾಂಗಲಲ್ಲಿ ಏನೇನಿರುತ್ತೋ ಸೊ ಅದೆಲ್ಲವನ್ನು ತಗೊಂಡ್ಬಿಡ್ತಾರೆ. ಮತ್ತು ಕ್ಯಾಮ್ರಾ ಈ ಕಡೆ ಇಟ್ಟಾಗ ಈ ಆ್ಯಂಗಲಲ್ಲಿ ಏನೇನಿರುತ್ತೋ ಇವೆಲ್ಲವನ್ನು ತೆಗೆದುಕೊಂಡ್ಬಿಡ್ತಾರೆ. ಇದನ್ನೆಲ್ಲ ಎಡಿಟರ್ ಜೋಡಿಸ್ಬೇಕು. ಮತ್ತು ನಾವು ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅಂತೀವಿ. ಸ್ಟಾರ್ಟ್ ಕ್ಯಾಮ್ರಾ ಅದೆಲ್ಲ ರೆಕಾರ್ಡ್ ಆಗಿರುತ್ತೆ. ಸ್ಟಾರ್ಟ್ ಕ್ಯಾಮ್ರಾ ಅಂದಾಗ ರೆಕಾರ್ಡ್ ಮಾಡಿರ್ತಾರೆ. ಮತ್ತು ಆ್ಯಕ್ಷನ್ ಅನ್ನೋ ಒಳಗಡೆ ಮಿನಿಮಮ್ ಒಂದು ತರ್ಟಿ ಸೆಕೆಂಡ್ಸ್ ಹೋಗಿರುತ್ತೆ ಅಂದ್ಕೊಳ್ಳಿ. ಆ ತರ್ಟಿ ಸೆಕೆಂಡು ಕ್ಯಾಮ್ರಾ ರನ್ನಿಂಗ್ ಹಂಗೆ ಇರುತ್ತೆ. ಇದನ್ನೆಲ್ಲ ಟ್ರಿಮ್ ಮಾಡ್ತಾರೆ ಎಡಿಟ್ರು. ಎಡಿಟಿಂಗ್ ಆದಮೇಲೆ ಡಬ್ಬಿಂಗ್ ಅಂತ ಅಂದರೆ ನೀವು ಕ್ಯಾಮ್ರಾದಲ್ಲಿ ಏನು ಚಿತ್ರೀಕರಣವನ್ನು ಮಾಡ್ತೀರೋ ಅದನ್ನು ಹಾಗೆ ಡೈರೆಕ್ಟಾಗಿ ವಾಯ್ಸನ್ನು ಥಿಯೇಟ್ರ್ನಲ್ಲಿ ಬಿಡೋಕ್ಕಾಗೋದಿಲ್ಲ. ಯಾಕಂದರೆ ಕಾಗೆ ಹಾರಿಸ್ತಾ ಇರ್ತದೆ, ಬಸ್ಸು ಹೋಗ್ತಾ ಇರ್ತದೆ, ಅದು ಇದು ಆಳು ಮೂಳು ಎಲ್ಲ ಇರುತ್ತೆ. ಹಾಗಾಗಿ ಮತ್ತೆ ಪ್ರತಿಯೊಬ್ಬ ಕಲಾವಿದ ಮಾತಾಡಿರೋದನ್ನು ಮತ್ತೆ ಮಾತಾಡಿಸ್ಬೇಕು, ಅದೇ ಡಬ್ಬಿಂಗ್. ಡಬ್ಬಿಂಗ್ ಆದ ನಂತರ ಸೌಂಡ್ ಎಫೆಕ್ಟ್ಸ್. ಈಗ ಎಕ್ಸಾಂಪಲ್ ಒಂದು ಹೊಡಿತಾರೆ, ಹೊಡೆದಾಗ ಆ ಸೌಂಡ್ ಅನ್ನೋದು ಬರುತ್ತಲ್ಲ, ಈ ಸೌಂಡನ್ನು ಮತ್ತೆ ಅಲ್ಲಿ ಸೌಂಡ್ ಎಫೆಕ್ಟ್ಸ್ ಮಾಡುವಂಥವ್ರು ಮಾಡ್ತಾರೆ. ಈಗ ನಡ್ಕೊಂಡು ಹೋಗೋವಾಗ, ಪೇಪರ್ ಹರಿದಾಗ, ಚೇರ್ ಆ ಕಡೆ ಎಳೆದಾಗ, ಚಾಕು ತಗೊಂಡು ಹಿಂಗೆ ಬಡ್ದಾಗ, ಬಸ್ ಸ್ಟಾರ್ಟ್ ಮಾಡಿದಾಗ, ಕಾರ್ ಸ್ಟಾರ್ಟ್ ಮಾಡಿದಾಗ, ಬೈಕ್ ಸ್ಟಾರ್ಟ್ ಮಾಡಿದಾಗ ಏನಿರುತ್ತೋ ಇವೆಲ್ಲ ಸೌಂಡ್ ಎಫೆಕ್ಟ್ಸ್. ಸೌಂಡ್ ಎಫೆಕ್ಟ್ಸ್ ಆದ ನಂತರ R R re recording, background ಮ್ಯೂಸಿಕನ್ನು ಕೊಡ್ತಾರೆ. ಯಾವ್ಯಾವ ಥರ ಸೀನ್ಗೆ ಯಾವ್ಯಾವ ಥರ ಮ್ಯೂಸಿಕ್ಕು, ಯಾವ ಶಾರ್ಟ್ಗೆ ಯಾವ ಥರ ಮ್ಯೂಸಿಕ್ಕು. ಆಮೇಲೆ ಫೈವ್ ಪಾಯಿಂಟ್ ಒನ್ ಅಥವಾ D T S seven point one D T S mixing ಅಂತ ಕರೀತಾರೆ. ಏನಪ್ಪ ಅಂತಂದರೆ ಈಗ ಡಬ್ಬಿಂಗೂ ನಮಗೆಲ್ಲರೂ ಕೇಳಿಸ್ಲಿ ಅಂತ ಕರೆಕ್ಟಾಗಿ ವಾಯ್ಸನ್ನು ಇದು ಮಾಡಿರ್ತಾರೆ. ಎಫೆಕ್ಟ್ಸ್ ಅವರು ವಾಯ್ಸನ್ನು ಒಂದು ಇಷ್ಟು ಸೆಲ್ಸಿಯಸ್ ಅಂತ ಇಟ್ಟಿರ್ತಾರೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡೋರು ನಮಗೆಲ್ಲ ಕೇಳಿಸ್ಲಿ ಅಂತ ಮಾಡಿರ್ತಾರೆ. ಈಗ ಫೈವ್ ಪಾಯಿಂಟ್ ಒನ್ ಅವರು ಅಥವಾ ಡಿ ಟಿ ಎಸ್ ಮಿಕ್ಸಿಂಗ್ ಅವರು ಎಲ್ಲಿ ವಾಯ್ಸನ್ನು ರೈಸ್ ಮಾಡಬೇಕು, ಎಲ್ಲಿ ಮ್ಯೂಸಿಕನ್ನು ಕಡಿಮೆ ಮಾಡಬೇಕು, ಎಲ್ಲಿ ಮ್ಯೂಸಿಕ್ ರೈಸ್ ಮಾಡಬೇಕು, ಎಲ್ಲಿ ವಾಯ್ಸ್ ಕಡಿಮೆ ಮಾಡಬೇಕು, ಎಲ್ಲಿ ಸೌಂಡ್ ಎಫೆಕ್ಟ್ ಜಾಸ್ತಿ ಮಾಡಬೇಕು, ಎಲ್ಲಿ ಕಡಿಮೆ ಮಾಡಬೇಕು, ಇವೆಲ್ಲವನ್ನು ಡಿ ಟಿ ಎಸ್ ಮಿಕ್ಸಿಂಗಲ್ಲಿ ಮಾಡ್ತಾರೆ. ಆನಂತರ ಡಿ ಐ ಚಿತ್ರೀಕರಣವನ್ನು ನಾವು ಮಾಡಿದಾಗ ಡಲ್ಲಾಗಿ ಕಾಣಿಸ್ತಾ ಇರ್ತದೆ. ಅದನ್ನು ಕಲ್ಲರಿಂಗ್ ಕಲ್ಲರಿಂಗನ್ನು ಕೊಡುವಂಥದ್ದು, colour grading, D I digital ಇಂಟರ್ಮೀಡಿಯೇಟನ್ನು ಮಾಡ್ತಾರೆ. ಅಷ್ಟರೊಳಗಡೆ ಒಂದು ಕಡೆ title cards, graphics, rope removing, ಈಗ ಫೈಟ್ ಮಾಡುವಾಗ ರೋಪ್ ಎಲ್ಲ ಕಟ್ಟಿರ್ತಾರಲ್ಲ, ಇಂಥವೆಲ್ಲ ರಿವ್ಯೂವಿಂಗ್ ಇವೆಲ್ಲ ಮಾಡ್ತಾರೆ. ಸಿ ಜಿ ಅಂತ ಏನೇನಿರುತ್ತೋ ಇದೆಲ್ಲ ರೆಡಿ ಮಾಡ್ಕೊಳ್ತಾರೆ.
ಇಷ್ಟೆಲ್ಲ ಆದ ನಂತರ ಇವೆಲ್ಲವನ್ನು ಕ್ರೋಢೀಕರಿಸಿ ಈಗ ನಾವೊಂದು ಫ್ರೀ ಸಿನಿಮಾವನ್ನು ನೋಡಬೇಕು. ನಾವು ಇನ್ನೇನಾದರೂ ಸಣ್ಣ ಸಣ್ಣ ಮಿಸ್ಟೇಕ್ಗಳಿದೆಯಾ, ವಾಯ್ಸು ಮಿಕ್ಸಿಂಗಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ನಾವು ತೆಗೆದಿರೋದ್ರಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಎಲ್ಲವನ್ನು ಇದೆಲ್ಲ ಆದ ನಂತರ ಆ ಫೈನಲ್ಗೆ ಸೆನ್ಸಾರ್ಗೆ ನಾವು ಇದು ಮಾಡಬೇಕು. ಈಗ ನಿಮಗೆ ಪ್ರೀ ಪ್ರೊಡಕ್ಷನ್ ಆಯಿತು, ಪ್ರೊಡಕ್ಷನ್ ಆಯಿತು, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಆಯಿತು. Editing, dubbing, sound effects, re recording, mixing, title cards, C G, D I ಸೆ ಇಷ್ಟ ಆಯಿತು. ಡಿ ಐ ಆದ ನಂತರ ನೀವು ಈಗ ಸೆನ್ಸಾರ್ಗೆ ಅಪ್ಲೈ ಮಾಡ್ತೀರಿ. ಸೆನ್ಸಾರ್ಗೆ ನೀವು ಅಪ್ಲೈ ಮಾಡುವಾಗ ಫಸ್ಟ್ ಅವರಿಗೆ ಡಿ ಪಿ ಎಕ್ಸ್ ಅಂತ ಹೇಳ್ಬಿಟ್ಟು ನಿಮಗೆ ಟೋಟಲ್ ಡಿ ಐಗೋಸ್ಕರ ಕೊಟ್ಟಿರ್ತಾರೆ. ಡಿ ಸಿ ಪಿ ಫಾರ್ಮೆಟಲ್ಲಿ ನೀವು ಕೊಡಬೇಕು ಸೆನ್ಸಾರ್ಗೆ. ಜೊತೆಗೆ ಫಿಲಿಮ್ ಚೇಂಬರಿಂದ ನಿಮ್ಗೆ ಅಪ್ರೂವಲ್ ಲೆಟರ್ ಕೊಟ್ಟಿರ್ತಾರೆ, ಅದನ್ನು ಕೊಡಬೇಕು. ಸೆನ್ಸಾರ್ ಸ್ಕ್ರಿಪ್ಟ್ಗಳನ್ನು ಒಂದು ಮೂರು ಸೆಟ್ಟನ್ನು ಕೊಡಬೇಕು. ಪ್ರೊಡ್ಯೂಸರ್ ಮೇಲ್ I ಡಿಯಿಂದ ಒಂದು ಕೋಡನ್ನು ಕ್ರಿಯೇಟ್ ಮಾಡ್ಕೋಬೇಕು. ಸೆನ್ಸಾರ್ಗೋಸ್ಕರ ಮೆ ಪ್ರೊಡ್ಯೂಸರ್ ಇದರಿಂದ ಒಂದು ಕ್ರಿಯೇಟ್ ಮಾಡಿಕೊಂಡು ಮಾಡಬೇಕು. ಇದನ್ನೆಲ್ಲ ಮಾಡೋಕ್ಕೆ ಒಬ್ಬ ಕೋಆರ್ಡಿನೇಟರ್ ಇರ್ತಾರೆ, ಸೆನ್ಸಾರ್ ಕೋಆರ್ಡಿನೇಟರ್ ಇರ್ತಾರೆ. ಇಂಥವ್ರಿಗೆ ಒಪ್ಸಿಬಿಟ್ರೆ ಟೋಟಲ್ ಅವರನ್ನು ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ಸಬ್ ಟೈಟಲ್ಸ್ ಏನಾದರೂ ಕೊಡೋಂದ್ರೆ ಸಬ್ ಟೈಟಲ್ಸು ಪ್ರತಿಯೊಂದು ಮಾಡ್ತಾರೆ. ಸೆನ್ಸಾರ್ಗೆ ಇಂತಿಷ್ಟು ಅಂತ ಒಂದು ಫೀಸ್ ಅಂತ ಇರುತ್ತೆ. ಆ ಫೀಸನ್ನು ಕಟ್ಟಿ ನಾವು ಸೆನ್ಸಾರನ್ನು ಪಡಿಬೇಕು. ಆ ಸೆನ್ಸಾರ್ ಸರ್ಟಿಫಿಕೇಟ್ ಅನ್ನೋದು ನಮಗೆ ಬಂದ ನಂತರ ಅದು ಯುನ, ಯುನ, ಎನ, ಯು ಎನ, ಎ ಯುನ ಅಥವಾ ಚಿಲ್ಡ್ರನ್ಸ್ ಮೂವಿ ಆಗಿದ್ದರೆ ಸಿನ, ಇದು ನಮಗೆ ಡೀಟೇಲ್ ಸಿಕ್ಕಿರುತ್ತೆ. ಅಶ್ಲೀಲತೆ, ಅಸಭ್ಯತೆ, ಅಹಿಂ ಹಿಂಸೆ ಇದ್ದಾಗ ಅದನ್ನೆಲ್ಲ ಕಟ್ ಮಾಡಿ, ಮ್ಯೂಟ್ ಮಾಡಿ, ಅಶ್ಲೀಲ ಪದಗಳಿದ್ದರೆ ಅದನ್ನು ಮ್ಯೂಟ್ ಮಾಡಿ ಅಂತೆಲ್ಲ ಕೊಟ್ಟಿರ್ತಾರೆ. ಅವೆಲ್ಲವನ್ನು ನಾವು ತೆಗೆದು ಅಲ್ಲಿ ಬೇರೆ ಇನ್ನೇನಾದರೂ ಪೇಸ್ಟ್ ಮಾಡಿ, ನಾವೇನು ಪೇಸ್ಟ್ ಮಾಡಿದ್ದೀವಿ ಎಲ್ಲ ಡೀಟೇಲ್ಸನ್ನು ಅವರಿಗೆ ಹೇ ಇನ್ಫಾರ್ಮ್ ಮಾಡಬೇಕು, ತಿಳಿಸ್ಬೇಕು, ತೋರಿಸ್ಬೇಕು. ಆಗ ಅವ್ರು ಸರ್ಟಿಫಿಕೇಟನ್ನು ಕೊಡ್ತಾರೆ. ಅದನ್ನು ತಗೊಂಡು ಬಂದು ಮೊದಲು ನಾವೆಲ್ಲ ರೆಡಿ ಮಾಡಿರ್ತೀವಲ್ಲ ಸಿನಿಮಾ, ಇದಕ್ಕೆ ಆ ಸೆನ್ಸಾರ್ ಸರ್ಟಿಫಿಕೇಟನ್ನು ಸಮೇತ ಜೋಡಣೆ ಮಾಡಬೇಕು. ಮಾಡಿದ ನಂತರ ಅದನ್ನು ಕ್ಯೂಬ್ ತಗೊಂಡೋಗಿ ಫಸ್ಟು ಕ್ಯೂಬ್ ಅಥವಾ ಯು ಎಫ್ ಒದಲ್ಲಿ ಅಪ್ಲೋಡ್ ಮಾಡಬೇಕು. ಇಷ್ಟುವರೆಗೂ pre production, production, post production work ಮತ್ತು ಸೆನ್ಸಾರ್. ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಮಾರ್ಕೆಟಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಷಯಗಳಲ್ಲಿ ನಿಮ್ಗಳಿಗೇನಾದರೂ ಡೌಟ್ ಅಂತ ಬಂದಾಗ, ನಾನು ಸೂಕ್ಷ್ಮವಾಗಿ ಹೇಳಿದ್ದೀನಿ, ಫುಲ್ಲು ಡೀಟೇಲ್ಸನ್ನು ಹೇಳ್ಕೊಂಡು ಹೋಗಿಲ್ಲ. ಇವುಗಳಲ್ಲಿ ಸೂಕ್ಷ್ಮವಾಗಿ ಹೇಳಿರೋದ್ರಲ್ಲ ನಿಮಗೇನಾದರೂ ಅರ್ಥ ಆಗದಿದ್ದ ಪಕ್ಷದಲ್ಲಿ ಕೊನೆಯಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ, ದಯವಿಟ್ಟು ಫೋನ್ ಮಾಡಿ ನೀವು ತಿಳ್ಕೊಬೋದು ಅಂತ ಹೇಳ್ತಾ ನಿಮ್ಮ ಆರ್ ಕೆ ಗಾಂಧಿ. ನಮಸ್ಕಾರ.